ಅದರ ಹೆಸರು ಕೂಡ ಪೂರ್ತಿಯಾಗಿ ಜನರಿಗೆ ಸ್ಪಷ್ಟವಾಗಿ ಗೊತ್ತಾಗಬೇಕಾದ್ರೆ ಅದು ತನಿಖೆಯಿಂದ ವರದಿ ಬರಬೇಕು ಅದು. ಆದ್ದರಿಂದ ಈಗ ಯಾರು ಬಿ ಜೆ ಪಿಯವರಾಗಲಿ ಯಾರೇ ಆಗಲಿ ಅದರ ಬಗ್ಗೆ ವ್ಯಾಖ್ಯಾನ ಮಾಡತಕ್ಕಂಥದ್ದು, ಅದರ ಬಗ್ಗೆ ಮಾತನಾಡತಕ್ಕಂಥದ್ದು ಅದು ಯೋಗ್ಯ
ಅಲ್ಲ ಸರ್, ಹದಿನೈದು ವರ್ಷದಿಂದ ವ್ಯಕ್ತಿಯೊಬ್ಬ ಮುಸುಕುಧಾರಿ ಬಂದು ಇವತ್ತು ಹೇಳ್ತಾನೆ ಅಂದಮೇಲೆ ಅದನ್ನ ಎಷ್ಟರ ಮಟ್ಟಿಗೆ ನಿಜ ಅಂತ ನಂಬಲಿಕ್ಕೆ, ಅಲ್ಲಿ ಜನರ ಹತ್ರ ಭಯ ಹುಟ್ಟಿಸುವಂಥ ಕೆಲಸ ಆಗ್ತಾ ಇದೆ ಅಂತ.
ಅಲ್ಲ. ಗೊತ್ತಿಲ್ಲ ಅದು. ಅಲ್ಲಲ್ಲ, ಅವ ಹೇಳ್ತಾರೆ ಅಂತೇಳಿ ಅದು ಅದು ಹೇಳ್ತಾರೆ ಅದು ಹೇಳ್ತಾರೆ ಅಂತೇಳಿ ಮುಖ್ಯ ಅಲ್ಲ.
ಹಾಂ ಸರ್,
ಈಗ ಜನರಲ್ಲಿ ಒಂದು ರೀತಿಯ ಏನು ಆತಂಕ ಬರ್ತಾ ಇದೆ ಅಥವಾ ಒಂದು ಅಭಿಪ್ರಾಯ ಇದೆ, ಅದು ಹೋಗಲಾಡಿಸ್ಬೇಕು, ನಾವು ಕ್ಲಿಯರ್ ಆಗಬೇಕು.
ಹಾಂ ಸರ್. ಹ್ಞೂ ಹ್ಞೂ
ಆ ಸಂಸ್ಥೆಯ ದೃಷ್ಟಿಯಿಂದ ಕೂಡ ಅದು ಭಾಳ ಪ್ರಮುಖ ಆಗ್ತದೆ. ಅದಕ್ಕೆಲ್ಲರೂ ಸಹಕಾರ ಕೊಡಬೇಕು. ಅದಕ್ಕೆ ಬಿ ಜೆ ಪಿಯವರು ಅದನ್ನು ರಾಜಕೀಯ ಮಾಡಿ ಏನೋ ಆರಾಧನಾ ಸ್ಥಳಕ್ಕೆ ಇದು ಮಾಡ್ತಾರೆ. ಆರಾಧನಾ ಸ್ಥಳದನ್ನು ಮತ್ತಷ್ಟು ಪವಿತ್ರ ರೀತಿಯಲ್ಲಿ ಜಗತ್ತಿಗೆ ತೋರಿಸಬೇಕಾದ್ರೆ ಅದು ತನಿಖೆ ಕೂಡಲೇ ಅದು ಆಗುವುದು ಒಳ್ಳೆಯದು. ಅನಾವಶ್ಯಕವಾಗಿ ಜನ ಹಗುರವಾಗಿ ಆ ಆರಾಧನಾ ಸ್ಥಳದ ಮೇಲೆ ಜನರು ಯಾವುದೇ ರೀತಿಯಾದಂಥ ವ್ಯಾಖ್ಯಾನ ಮಾಡಬಾರ್ದು.
ತನಿಖೆ ಆಗೋದಕ್ಕಿಂತ ಮುಂಚೆ ಒಬ್ಬರ ಮೇಲೆ ಆರೋಪ ಮಾಡಿ ಒಬ್ಬರ ಹೆಸರ ಮೇಲೆ
ತನಿಖೆಗಾಗಿ ಕಾಯಬೇಕು ಎಲ್ಲರೂ ತಾಳ್ಮೆಯಿಂದ, ಬಿ ಜೆ ಪಿಯವರು ಕೂಡ ಕಾಯಬೇಕು.
ತಪ್ಪಿತಸ್ಥರು ಯಾರಿದ್ರು ಶಿಕ್ಷೆ ಆಗಬೇಕು.
ತಪ್ಪಿತಸ್ಥರು ಅದು ನಿಜವಾಗಿ ಘಟನೆಗಳು ನಡೆದಿದೆಯೋ ಇಲ್ವೋ ಅದೇ ಗೊತ್ತಿಲ್ಲ.
ಹಾಂ ಸರ್, ಹಾಂ. ಆದರೆ ಸುಮ್ಮನೆ ಆರೋಪ ಮಾಡೋದು ಸರಿಯಲ್ಲ,
ಅಲ್ಲ, ಯಾರು ಈ ಬಗ್ಗೆ ಹಗುರವಾಗಿ ಯಾರು ಮಾತನಾಡೋದು
ಮಾತಾಡ್ಬಾರ್ದು. ಈಗ ತಾವು ಕೂಡ ಭಾಳ ಆಗ್ಬೋದಾ ಅಂತ
ನೋಡಿ. ಯಾವುದು ಶಾಶ್ವತ ಅಲ್ಲ.
ಹ್ಞೂ
ನಾನು ಸಿ ಎಂ ಆಗಿದ್ದೆ, ಶಾಶ್ವತನ?
ಇಲ್ಲ.
ಅಥವಾ ಯಾರಾದರೂ ನಿಜಲಿಂಗಪ್ಪನವರು ಸಿ ಎಂ ಆಗಿದ್ದೆ, ಅವರು ಶಾಶ್ವತನ? ಆ ಥರ ಯಾರೂ ಶಾಶ್ವತ ಅಲ್ಲ. ಅವರವರ ಅವಧಿಗೆ ಯಾರ್ಯಾರು ಏನೇನು ಮಾಡಬೇಕು ಅದನ್ನು ಮಾಡ್ತಾರೆ, ಮಾಡಬೇಕು. ಅದರ ಬಗ್ಗೆ ಹೆಚ್ಚು ಮುಕ್ ಪ್ರಧ ಈಗಿನ ಮುಖ್ಯಮಂತ್ರಿ ಆಗಲಿ ಯಾವುದೇ ಮುಖ್ಯಮಂತ್ರಿ ಆಗಲಿ ಚಿಂತೆ ಮಾಡಬಾರ್ದು.
ಹ್ಞೂ
ಹಾಂ, ಈಗ ನಿಮಗೆ ಎಷ್ಟು ಟೈಮ್ ಇದೆ ಅದರಲ್ಲಿ ಕೆಲಸ ಮಾಡಿ, ಜನರಿಗೆ ತೋರಿಸಿ.
ಸರ್, ಈಗ ಗ್ಯಾರಿಗರು ಹೇಳ್ತಾರೆ, ಬಿ ಜೆ ಪಿಯವ್ರು ಹೇಳ್ತಾರೆ.
ಗ್ಯಾರಂಟಿಯನ್ನು ಇಲ್ಲ ಇಲ್ಲ ಗ್ಯಾರಂಟಿ ಬಗ್ಗೆ ಅಷ್ಟು ಹಗುರವಾಗಿ ಮಾತಾಡಬಾರ್ದು. ಈ ದೇಶದಲ್ಲಿ ಹಂಗರ್ ಇಂಡೆಕ್ಸ್ ಇದೆ ನೋಡಿದ್ದೀರಾ, ವರ್ಲ್ಡ್ ಇಂಡೆಕ್ಸ್. ಅದರಲ್ಲಿ ನಮ್ಮ ಸ್ಥಾನ ಏನಿದೆ? ಅತಿ ಕೆಳಗಿನ ಹಂತದಲ್ಲಿದೆ. ಆದ್ದರಿಂದ ಹಸಿವಿನಿಂದ ಹಸಿವಿನಿಂದ ಜನ ಈ ರಾಷ್ಟ್ರವನ್ನು ಮುಕ್ತ ಮಾಡಬೇಕು. ಅದೇ ಪ್ರಕಾರ ಹ್ಯಾಪಿನೆಸ್ ಇಂಡೆಕ್ಸ್ನಲ್ಲಿ ನಾವು you are in the lowest. ಜನಗಳನ್ನು ಸಂತೋಷವಾಗಿಡಬೇಕು. ಆದ್ದರಿಂದ ಅನೇಕ ರೀತಿಯಲ್ಲಿ ಈ ಗ್ಯಾರಂಟಿಗಳು ಈ ರೀತಿಯ ಅಸಮತೋಲನ ಏನಿದೆ, ಏರು ತಗ್ಗಿದೆ, ಅದನ್ನು ಸರಿಪಡಿಸತಕ್ಕಂಥ ಕೆಲಸವನ್ನು ಈ ಗ್ಯಾರಂಟಿಗಳು ಮಾಡ್ತವೆ. ಗ್ಯಾರಂಟಿ.